ಜಗತ್ತೆಲ್ಲ ಚಲನಶೀಲ ಅದು, ಎಲ್ಲವೂ ಹೀಗೆ ಸರ್ಕೋತ್ ಸರ್ಕೋತ್ ಸರ್ಕೋತ್, ಅದಕ್ಕೆ ಸಂಸಾರ ಅಂತಾರೆ. ಸಂಸಾರ ಅಂದ್ರೇನು? ಚಲೋ ಶಬ್ದ. ಯಾವುದು ಸರ್ಕೋತ್ ಹೋಗ್ತದ ಅದೇ ಸಂಸಾರ. ಎಲ್ಲ ಸರ್ಕೋತ್ ಹೋಗೋದಲ್ಲೇನು? ಮೊದಲ ಚಲೋ ಮನ್ಯಾಗಿರ್ತೇವೆ, ಮುಂದೆ ನೌಕರಿ ಮಾಡಕ್ಕೆ ಹೋಗಿ ಬಾಡಿಗೆ ಮನೆಗೆ ಹೋಗ್ತೇವೆ, ಸರ್ಕೋತ್ ಹೋಗ್ತೇವೆ. ನಮ್ಮ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋಗ್ತೇವೆ, ಸರ್ಕೋತ್ ಹೋಗ್ತೇವೆ. ಅಲ್ಲಿ ಇನ್ನೇನು ಚೆನ್ನಾಗಿ ಹೊಂದ್ಕೋಬೇಕನ್ನೋದ್ರಾಗ ವರ್ಗ ಆಗ್ತದೆ. ಮತ್ತು ಸರದು ಇನ್ನೊಂದು ಊರಿಗೆ ಹೋಗ್ತೇವೆ. ಹಿಂಗೆ ಸರ್ಕೋತ್ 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 ಪೆನ್ಷನ್ ಆಯಿತು, ಮೊದಲನೇ ಮನೆಗೆ ಬಂದ, ಅಷ್ಟೊತ್ತಿಗೆ ಮನೆ ಬೀಳಕ್ಕಾಗಿತ್ತು ಅಷ್ಟೆ, ಇವನು ಬೀಳಕ್ಕಾಗಿತ್ತು ಅಷ್ಟೆ. ಸರ್ಕೋತ್ ಸರ್ಕೋತ್ ಅಲ್ಲಿಂದ ಹ್ಯಾಂಗೆ ಊರವರೆಲ್ಲ ಕೂಡಿ ಇವನು ಸರ್ಸ್ಗೋತ್ ಸರ್ಸ್ಗೋತ್ ಸರ್ಸ್ಗೋತ್, there is a very beautiful cemetery, get into it ಅಂದರು. ಎಂಥ ಸುಂದರ ಸ್ಮಶಾನ, ಹೋಗು ಅಂದರು. ಎಷ್ಟು ಸ್ಮಶಾನ! ಹಿಂಗೆ ಸರ್ಕೋತ್ ಸರ್ಕೋತ್ ತೊಟ್ಟಲದಿಂದ ಸರಿಯೋದು ಶುರು ಆಗಿದ್ದು ಸ್ಮಶಾನ ತಕ ಸರ್ಕೋತ್ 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 ಹೋದ. From the cradle to the grave. The journey from the cradle to the grave is what we call the life. ಅಲ್ಲೇನು ಸುಮ್ಮನೆ ಸರ್ಕೋತ್ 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 ಹೋಗ್ತೇವೆ. ಜಗತ್ತೆಲ್ಲ ಇಷ್ಟ ಇರೋದು, ಇದನ್ನು ಬಂದ್ ಮಾಡೋಕ್ಕಾಗೋದಿಲ್ಲ, ಬಂದ್ ಮಾಡೋಕ್ಕಾಗೋದಿಲ್ಲ. ಆದರೆ ಸರಿಯುವಾಗ ಒಂದಿಷ್ಟು ಸಂತೋಷದಿಂದ ಸರ್ಕೊಂಡೇವಿ ಅಂದ್ರೆ ಅದೇ ಸುಂದರ ಜೀವನ ಅಷ್ಟೇ. ಸರಿತದ, ಜಗತ್ತೆಲ್ಲ ಸರಿತದೆ. ಯಾವ್ಯಾವುದು ಖಾಯಮಾಗಿ ನಮ್ಮ ಹತ್ತಿರ ಸರಿದು ಸ್ವಲ್ಪ ದಿವಸ ಬರ್ತದೆ, ಮತ್ತು ಸರಿದು ಹೋಗಿ ಬಿಡ್ತದೆ. ಇಲ್ಲೇನು ಪ್ರತಿ ತಿಂಗಳ ಒಂದಿಷ್ಟು ಹಣ ಸರಿದು ಹಿಂಗೆ ಬರ್ತದೆ. ಆ ಬಳಿಕ ಎರಡನೇ ದಿವಸ ಹಂಗೆ ಸರ್ಕೋತ್ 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 ಕೊನೆಗೆ ಮೂವತ್ತೊಂದನೇ ತಾರೀಕಿಗೆ ಏನಿಲ್ಲ, ಬ್ಯಾಲೆನ್ಸ್ ಝೀರೋ ಹಂಗಾಗ್ತದೆ ಅದು. ಜೀ.